ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ನಾವು ಹೋದ ವಿಡಿಯೋದ ಕಳೆದ ವಿಡಿಯೋದಲ್ಲಿ ಸ್ತ್ರೀಯರ ಜನ್ಮ ನಕ್ಷತ್ರ ಗುಣವಿಚಾರಗಳಿಗೆ ಸಂಬಂಧಪಟ್ಟಾಗೆ ಪುನರ್ವಸು ನಕ್ಷತ್ರದವರೆಗೂ ಮಾತಾಡಿದ್ವಿ. ಮೇಷ, ವೃಷಭ, ಮಿಥುನ ರಾಶಿ ಮೂರು ರಾಶಿನ ಕಂಪ್ಲೀಟ್ ಮಾಡಿದ್ವಿ. ಆ ರಾಶಿಗಳಲ್ಲಿ ಯಾವ್ಯಾವ ನಕ್ಷತ್ರ ಬರುತ್ತೆ, ಯಾವ ನಕ್ಷತ್ರಗಳ ಅಧಿಪತಿ ಯಾರು, ಅವ್ರ ಏನು ಗುಣಗಳಿರುತ್ತೆ, ಅವರಿಗೆ ಯಾವ ಲಕ್ಷಣ, ಏನಾದ್ರ ಒಂದು ಸ್ವಭಾವ ಏನಂತ ತಿಳ್ಕೊಂಡಿದ್ವಿ. ಈಗ ಒಂದು ಕಟಕ ರಾಶಿಗೆ ಬರೋಣ. ಕಟಕ ರಾಶಿಗೆ ಬರೋದಾದ್ರೆ ಇಲ್ಲಿ ಪುನರ್ವಸು ನಕ್ಷತ್ರದ ಒಂದು ನಾಲ್ಕನೇ ಪಾದ ಮಾತ್ರ ಬರುತ್ತೆ. ಇಲ್ಲಿ ಪುನರ್ವಸು ನಕ್ಷತ್ರ ಒಂದು ಎರಡು ಮೂರು ಪಾದಗಳನ್ನು ಮಿಥುನ ರಾಶಿಗೆ ಹೊರಟೋಗುತ್ತೆ. ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದ ಮಾತ್ರ ಕಟಕ ರಾಶಿಗೆ ಬರುತ್ತೆ. ಸೊ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣಿನ ಸ್ವಭಾವ ಹೇಗಿರುತ್ತೆ? ಅತ್ಯಂತ ಸುಂದರಳು, ಸ್ವಲ್ಪ ಕುಳ್ಳಕ್ಕಿರತಕ್ಕಂತಹ ದೇಹ, ಸುಂದರವಾದ ಒಂದು ನಗು, ಹಸನ್ಮುಖ ಇರತಕ್ಕಂಥ ಒಂದು ಸೌಂದರ್ಯಯುಕ್ತಯುಕ್ತವಾದಂಥ ಹೆಣ್ಣು ಮಗು ಆಗಿರ್ತಾಳೆ. ಸ್ವ ಸ್ವ ಉದ್ಯೋಗ ಅಂದರೆ ಸ್ವಂತ ಏನಾದರೂ ಉದ್ಯೋಗ ಮಾಡಬೇಕು, ಸ್ವಂತ ಬಿಸ್ನೆಸ್ ಮಾಡಬೇಕು, ಅಥವಾ ತಮ್ಮ ಕುಟುಂಬದಲ್ಲಿ ಯಾವುದಾದ್ರೂ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ಒಂದು ಕುಟುಂಬನ ಡೆವಲಪ್ ಮಾಡಬೇಕು. ಕುಟುಂಬದಲ್ಲಿರ್ತಕ್ಕಂಥ ಕೆಲಸ ಕಾರ್ಯಗಳು ಯಾರಾದರೂ ಮಾಡ್ತಾಯಿದ್ರೆ ಗಂಡನದು ಅಥವಾ ಅವರ ಕುಟುಂಬ ಫ್ಯಾಮಿಲಿಗೆ ಸಂಬಂಧಪಟ್ಟಿದ್ದ ವಿಚಾರಗಳು ಏನಾದರೂ ಇದ್ದರೆ ಅದನ್ನು ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ತುಂಬ ಚೆನ್ನಾಗಿರುತ್ತೆ ಅವರಿಗೆ. ಮತ್ತು ಪುನರ್ವಸು ನಕ್ಷತ್ರದವ್ರಿಗೆ ಒಂದು ವಿಶೇಷವಾದ ಗುಣ ಏನು ಅಂದರೆ, ಅತಿ ಹೆಚ್ಚು ಒಂದು ಜಿಪುಣತನ ಇರೋದಿಲ್ಲ ಇವ್ರ ಹತ್ರ, ಜಿಪುಣತನ ಮಾಡೋಕ್ಕೋಗಲ್ಲ. ಮತ್ತು ದುಡ್ಡಿನ ದುಡ್ಡನ್ನು ಕೂಡಿಡುವಂಥ ಬುದ್ಧಿ, ತಾಳ್ಮೆ, ಜಾಗೃತಿ ಎಲ್ಲ ತುಂಬ ಹೆಚ್ಚಾಗಿರುತ್ತೆ. ಸಂಯಮ ಇರುತ್ತೆ, ಇಂದ್ರಿಯ ನಿಗ್ರಹ ಇರುತ್ತೆ. ಈ ಒಂದು ಗುಣಲಕ್ಷಣ ದೊಡ್ಡ ಗುಣಗಳು ಇವ್ರ ಹತ್ರ ಇರುತ್ತೆ. ಭಕ್ತಳಾಗಿರ್ತಾಳೆ, ದೈವಭಕ್ತೆ, ಪೂಜೆ ಪುನಸ್ಕಾರ, ಆಚಾರ ವಿಚಾರ ಎಲ್ಲ ಚೆನ್ನಾಗಿರುತ್ತೆ. ಆದರೆ ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿಯಾದಂಥ ಗುರು ಏನಾದರೂ ಒಂದು ಸ್ವಲ್ಪ ಆರು ಎಂಟು ಹನ್ನೆರಡಕ್ಕೆ ಬಂದು ದುಷ್ಟಗ್ರಹಗಳ ಜೊತೆ ಇದ್ದರೆ ಒಂದು ಸ್ವಲ್ಪ ಒರಟುತನ, ಮೊಂಡು ಸ್ವಭಾವ, ಸ್ವಲ್ಪ ಒಂದು ನೀಟ್ನೆಸ್ ಅಂತೀವಲ್ಲ, ನೀಟ್ನೆಸ್ಸು, ಇದು ಒರಟುತನ ತುಂಬ ಹೆಚ್ಚಾಗಿ ಬಂದ್ಬಿಡ್ತಕ್ಕಂಥ ಒಂದು ಅಂಶ ಬಂದ್ಬಿಡುತ್ತೆ. ಹಾಗಾಗಿ ಪುನರ್ವಸು ನಕ್ಷತ್ರದ ಅಧಿಪತಿ ಗುರು ಚೆನ್ನಾಗಿದ್ದರೆ ಈ ಜಾತಕದಲ್ಲಿ ಈ ಒಂದು ರಾಶಿಯವರಿಗೆ ಅಥವಾ ಈ ನಕ್ಷತ್ರದವರು ತುಂಬ ಅಭಿವೃದ್ಧಿ ಕಾಣ್ತಾರೆ ಮತ್ತು ಒಂದು ಒಂದು ಸೊಗಸಾದ ಜೀವನ ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ ಅವರಿಗೆ. ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಗುರು, ಕಟಕ ರಾಶಿ, ಇದು ಕಟಕ ರಾಶಿ ಅಧಿಪತಿ ಬಂದು ಚಂದ್ರ. ಸೊ ಚಂದ್ರ ಮತ್ತು ಗುರು ಕಾಂಬಿನೇಷನ್ ಬಂದಾಗ ಈ ರಾಶಿಯವರು ಪುನರ್ವಸು ನಕ್ಷತ್ರದವರು ತುಂಬ ರಾಜಯೋಗ ಅನುಭವಿಸ್ತಾರೆ, ಗಜಕೇಸರಿ ಯೋಗ ಆಗ್ತದೆ. ಹಾಗಾಗಿ ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಅಂತ ಗುರು ಜಾತಕದಲ್ಲಿ ಚೆನ್ನಾಗಿದ್ರು ಅಂದರೆ ಒಂದು ಒಂಬತ್ತು ಐದು ಏಳು ಹತ್ತರಲ್ಲಿದ್ದು ಚಂದ್ರ ಕ ಕಟಕ ರಾಶಿಯಲ್ಲಿದ್ದಾಗ ಇವರು ತುಂಬ ಅತ್ಯಂತ ಸೌಖ್ಯವಾದ ಜೀವನ, ಸಂತೋಷವಾದ ಜೀವನನ ಅನುಭವಿಸ್ತಾರೆ. ಇದು ಪುನರ್ವಸು ನಕ್ಷತ್ರ ಸಂಬಂಧಪಟ್ಟ ವಿಚಾರ. ಇನ್ನು ಪುಷ್ಯ ನಕ್ಷತ್ರಕ್ಕೆ ಬರೋದಾದರೆ, ಪುಷ್ಯ ನಕ್ಷತ್ರಕ್ಕೆ ಅಧಿಪತಿ ಬಂದು ಶನಿ. ಶನಿ ಜಾತಕದಲ್ಲಿ ಏನಾದರೂ ಕೇಂದ್ರ ಸ್ಥಾನಗಳಲ್ಲಿ ಇದ್ದರೆ ಈ ನಕ್ಷತ್ರದ ಗುಣಗಳು ಹೇಗಿರುತ್ತೆ ಅನ್ನೋದಾದರೆ ತುಂಬ ಶ್ರೀಮಂತಿಕೆ ಒಂದು ಯೋಚನೆ ಶಕ್ತಿ ಇರುತ್ತೆ ಅವ್ರಿಗೆ. ಶ್ರೀಮಂತವಾಗಿ ಬಾಳಬೇಕು, ಹೆಚ್ಚು ಹೆಚ್ಚು ದುಡಿಬೇಕು, ಮತ್ತು ಒಳ್ಳೊಳ್ಳೆ ಬಿಸ್ನೆಸ್ ಮಾಡಬೇಕು, ಅಥವಾ ಯಾವುದಾದ್ರೂ ಒಳ್ಳೆ ಎಜುಕೇಷನ್ನು ಮಾಡಿ ಅದರಿಂದ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಮಾಡಿ ಒಳ್ಳೆಯ ಉದ್ಯೋಗ ಸಂಪಾದನೆ ಮಾಡಬೇಕು. ಫ್ಯಾಮಿಲಿ ದೊಡ್ಡ ದೊಡ್ಡ ಫ್ಯಾಮ್ಲಿ ಫ್ಯಾಮಿಲಿಯಲ್ಲಿ ಒಂದು ದೊಡ್ಡಸ್ತಿಕೆ ವಹಿಸಬೇಕು. ಮತ್ತು ಇವರು ದೊಡ್ಡ ದೊಡ್ಡ ಬಂಗ್ಲೆಯಲ್ಲಿ ಜೀವನ ಮಾಡ್ತಕ್ಕಂಥ ಒಂದು ಐಷಾರಾಮಿ ಜೀವನ ಮಾಡ್ತಕ್ಕಂಥ ಯೋಗ ಇರುತ್ತೆ ಅವ್ರಿಗೆ. ಜಾತಕದಲ್ಲಿ ಏನಾದರೂ ಶನಿ ಯೋಗ ಚೆನ್ನಾಗಿದ್ದಾರೆ ಇವ್ರಿಗೆ ಪುಷ್ಯ ನಕ್ಷತ್ರದವ್ರಿಗೆ. ಪುಷ್ಯ ನಕ್ಷತ್ರದಲ್ಲಿ ಚಂದ್ರ ಇರ್ತಾನೆ ಕಟಕ ರಾಶಿಯಲ್ಲಿ. ಪುಷ್ಯ ನಕ್ಷತ್ರ ಅಧಿಪತಿ ಶನಿ ಜಾತಕದಲ್ಲಿ ಅಂದರು ಏಳು ಹತ್ತು ಹನ್ನೊಂದು ಅಥವಾ ನಾಲ್ಕು ಒಂಬತ್ತು ಈ ರೀತಿ ಇದ್ದರೆ ಇವರು ಶ್ರೀಮಂತ ಒಂದು ಮನೆತನ ಸೇರ್ತಾರೆ. ಆಯಿತಾ, ಐಷಾರಾಮಿ ಜೀವನ, ಕಾರು ಬಂಗಲೆ ಅಂತೆಲ್ಲ ಒಳ್ಳೆ ಬಿಸ್ನೆಸ್ ಅಂತೆಲ್ಲ ಜೀವನ ಮಾಡ್ತಾರೆ. ಒಂದು ವೇಳೆ ಜಾತಕದಲ್ಲಿ ಶನಿ ನೀಚ ಆಗಿದ್ದರೆ ಆರು ಎಂಟು ಹನ್ನೆರಡರಲ್ಲಿದ್ದರೆ ಪುಷ್ಯ ನಕ್ಷತ್ರದವರಿಗೆ ಸ್ವಲ್ಪ ಬಡತನ ಕಾಡುತ್ತೆ. ಸ್ವಲ್ಪ ಕಾರ್ಮಿಕ ಜೀವನ, ಕೆಲಸಕ್ಕೆ ಹೋಗಿ ದುಡಿಬೇಕು, ಕಷ್ಟಪಡಬೇಕು ಅಂತ ಜೀವನ ಅಂತ ಕ್ರಮ ಬಂದ್ಬಿಡುತ್ತೆ. ವಿಶೇಷವಾಗಿ ಗಂಡು ಮಕ್ಕಳು ಜ ಜನ್ಮ ಕೊಡ್ತಾರೆ. ಮತ್ತು ಕಾಮಾಸಕ್ತಿ, ಲೈಂಗಿಕ ಆಸಕ್ತಿಯಲ್ಲಿ ಹೆಚ್ಚು ಒಂದು ಶಕ್ತಿ ಇವರ ಮೈ ಜೀನ್ಸಲ್ಲಿ ಇರುತ್ತೆ. ಇವರ ಎಷ್ಟು ಬೇಕೋ ಅಷ್ಟೊಂದು ಗಂಡ ಹೆಂಡತಿಯ ಒಂದು ಶಕ್ತಿಯ ವರ್ಜಿಸಕ್ಕಂಥ ತಾಕತ್ತು ನಕ್ಷತ್ರದವ್ರಿಗೆ ಇರುತ್ತೆ. ಆಶ್ಲೇಷ ನಕ್ಷತ್ರಕ್ಕೆ ಅಧಿಪತಿ ಬಂದು ಬುಧ. ಆಶ್ಲೇಷ ನಕ್ಷತ್ರದ ಹೆಣ್ಮಕ್ಳು ಒಂದು ಗುಣಲಕ್ಷಣ ಇರುತ್ತೆ. ಅಂದರೆ ಆಶ್ಲೇಷ ನಕ್ಷತ್ರಕ್ಕೆ ಅಧಿಪತಿ ಬಂದು ಬುಧ, ಇಲ್ಲಿ ರಾಶಿ ಅಧಿಪತಿ ಬಂದು ಚಂದ್ರ. ಸೊ ಬುಧ ಶನಿ ಕಾಂಬಿನೇಷನ್ ಬಂದಾಗ ಇಲ್ಲಿ ಒಂದು ಸ್ವಲ್ಪ ವೈಮನಸ್ಸು ಬರುತ್ತೆ. ಆದರೆ ಆಶ್ಲೇಷ ನಕ್ಷತ್ರಕ್ಕೆ ಅಧಿಪತಿ ಅಂತಂದ್ರೆ ಬುಧ ಜಾತಕದಲ್ಲಿ ಏನಾದರೂ ಚೆನ್ನಾಗಿದ್ದು ಗುರುವಿನ ದೃಷ್ಟಿ ಬಿದ್ದರೆ ಒಳ್ಳೆ ಬುದ್ಧಿವಂತರು, ಒಳ್ಳೆ ಜ್ಯೋತಿಷ್ಯ ಜ್ಞಾನ, ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಕಲ್ಪನಾ ಶಕ್ತಿ ಇರುತ್ತೆ, ಪಾಂಡಿತ್ಯ ಇರುತ್ತೆ. ಹೆಚ್ಚಾಗಿ ಒಂದು ಚಿತ್ರಕಲೆ ಬಿಡಿಸೋದು, ಆರ್ಟಿಸ್ಟ್ ಆಗೋದು, ಬರವಣಿಗೆ ಈ ಥರದೆಲ್ಲ ತುಂಬ ಇದಾಗ್ತಾರೆ. ಮತ್ತು ವಿಶೇಷವಾಗಿ ಒಂದು ಏನಂತೀವಿ, ಹೆಣ್ಣು ಮಕ್ಕಳನ್ನ ಆಕರ್ಷಣೆ ಮಾಡೋದು, ಹೆಣ್ಣು ಮಕ್ಕಳಾಗಿದ್ರೆ ಗಂಡು ಮಕ್ಕಳನ್ನ ಆಕರ್ಷಣೆ ಮಾಡೋದು, ಪ್ರೀತಿ ಪ್ರೇಮ, ಆ ಪ್ರೀತಿ ಪ್ರೇಮಕ್ಕೆ ಬೇಗನೆ ಒಲಿಯೋದು, ತನ್ನ ಬಾಳ ಸಂಗಾತಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋದು, ಗಂಡ ಆಗಿದ್ರೆ ಗಂಡನ ಚೆನ್ನಾಗಿ ನೋಡ್ಕೊಳ್ಳೋದು, ವಿಶೇಷವಾಗಿ ಕಾಮಾಸಕ್ತಿ, ಯಥೇಚ್ಛವಾಗಿ ಕಾಮಾಸಕ್ತಿ ಹೊಂದೋದು, ಕಾಮ ಸಂತೃಪ್ತಿ ಹೊಂದೋದು, ಇವೆಲ್ಲ ಒಂದು ಆಶ್ಲೇಷ ನಕ್ಷತ್ರದವ್ರಿಗಿರುತ್ತೆ. ಮತ್ತು ಹೆಚ್ಚಾಗಿ ದುಡ್ಡನ್ನು ಖರ್ಚು ಮಾಡ್ತಾರೆ. ಹೆಚ್ಚು ವಿಶೇಷವಾಗಿ ದುಡ್ಡು ಖರ್ಚು ಮಾಡೋದು, ತಮ್ಮ ಜೀವನಕ್ಕಾಗಿ ಖರ್ಚು ಮಾಡಿ ಅದನ್ನು ಐಷಾರಾಮಿ ಜೀವನಕ್ಕೆ ಬಳಸ್ಕೊಳ್ಳೋದು. ಚೆನ್ನಾಗಿದ್ರೆ ಬುಧ ಚೆನ್ನಾಗಿದ್ರೆ ಇವೆಲ್ಲ. ಒಂದು ವೇಳೆ ಆಶ್ಲೇಷ ನಕ್ಷತ್ರಾಧಿಪತಿ ಬುಧ ಏನಾದರೂ ಕೆಟ್ಟಿದ್ರೆ ಸ್ವಲ್ಪ ಬಡತನ ಇರುತ್ತೆ, ಒಂದು ಸ್ವಲ್ಪ ಮೈಯಲ್ಲಿ ಅಲರ್ಜಿ, ಇನ್ಫೆಕ್ಷನ್ನು, ಚರ್ಮರೋಗ, ಸ್ವಲ್ಪ ಒಂದು ಕಟುವಾಗಿ ಮಾತಾಡೋದು, ದರಿದ್ರತನ, ವಿಚಿತ್ರ ಒಂದು ಕಾಮಶಕ್ತಿ, ನೋಡಿದ್ದೆಲ್ಲ ಬೇಕು ಅನ್ನೋ ಬಯಸೋದು, ತೊದಲು ಮಾತಾಡೋದು, ಕನಸಲ್ಲಿ ಸ್ವಪ್ನಗಳಲ್ಲಿ ಹಾವು ಬರೋದು, ಈ ರೀತಿ ಒಂದು ಕೆಟ್ಟ ಒಂದು ಪ್ರಭಾವಕ್ಕೆ ಒಳಗಾಗ್ಬಿಡ್ತಾರೆ. ಆಶ್ಲೇಷ ನಕ್ಷತ್ರದ ಅಧಿಪತಿ ಚೆನ್ನಾಗಿರ್ಬೇಕು. ಈ ಥರ ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದಾಗ ಆಶ್ಲೇಷ ನಕ್ಷತ್ರ ಅಧಿಪತಿ ಬುಧ ಚೆನ್ನಾಗಿದ್ರೆ ಒಳ್ಳೆ ಫಲಗಳನ್ನು ಅನುಭವಿಸ್ತಾರೆ. ನಾವು ಸಿಂಹರಾಶಿಗೆ ಬರೋದಾದರೆ ಸಿಂಹರಾಶಿಯಲ್ಲಿ ಮೂರು ನಕ್ಷತ್ರ, ಮಕ, ಪುಬ್ಬ ಮತ್ತು ಉತ್ತರ. ಈ ಸಿಂಹರಾಶಿಗೆ ಅಧಿಪತಿ ಬಂದು ರವಿ. ಸೊ ಮಕ ನಕ್ಷತ್ರ ವಿಚಾರಕ್ಕೆ ಬರೋದಾದರೆ ಮಕ ನಕ್ಷತ್ರಕ್ಕೆ ಅಧಿಪತಿ ಬಂದು ಕೇತು. ಸೊ ಮಕ ನಕ್ಷತ್ರದ ಒಂದು ಹೆಣ್ಣು ಮಕ್ಕಳ ಗುಣಲಕ್ಷಣಗಳಿರುತ್ತೆ ಅನ್ನೋದಾದರೆ ಒಂದು ಸೀಮಿತವಾದ ಒಂದು ಬ ಒಂದು ಲಿಮಿಟೇಷನ್ ಇರುತ್ತೆ ಅವರಿಗೆ. ಅಷ್ಟರಲ್ಲೇ ಜೀವನ ಮಾಡಬೇಕು ಅಂತ ಬ ಒಂದು ಯೋಚನೆ ಮಾಡ್ತಾರೆ. ಸುಂದರವಾದ ಒಂದು ಚೊಕ್ಕಟವಾದ ಒಂದು ಫ್ಯಾಮ್ಲಿ. ಆಮೇಲೆ ಇವರು ಹೆಚ್ಚಾಗಿ ಸೂಕ್ಷ್ಮ ಒಳಗೆ ಕ್ಯಾಲ್ಕುಲೇಷನ್ ಮೈಂಡು, ಸೂಕ್ಷ್ಮ ಯೋಚನೆ ಮಾಡೋದು, ಒಳಗೆ ಲೆಕ್ಕಾಚಾರ ಮಾಡೋದು, ತಮಗೋಸ್ಕರ ತಮ್ಮ ಇದಕ್ಕೋಸ್ಕರ ಏನು ಬೇಕೋ ಅದನ್ನು ಪಡ್ಕೊಳ್ಳೋಕ್ಕೆ ಏನು ಬೇಕೋ ಒಳಗೆ ಮಾಡಿ ಯಾವ ರೀತಿ ಬೇಕೋ ಆ ರೀತಿನ ಇದು ಮಾಡ್ಕೊಬಿಡ್ತಾರೆ. ಒಂದು ಸ್ವಲ್ಪ ದೈವ ಭಕ್ತಿ ಎಲ್ಲ ಇರುತ್ತೆ. ಮತ್ತು ಯಾರಿಗೇನು ಉಪಕಾರ ಮಾಡ್ತಾರೋ ಅವ್ರಿಗಷ್ಟೇ ಅವ್ರು ಉಪಕಾರ ಮಾಡೋಕ್ಕೆ ಇದು ಆಗ್ತಾರೆ. ಬಟ್ ಮಖ ನಕ್ಷತ್ರಕ್ಕೆ ಅಧಿಪತಿ ಕೇತು ಜಾತಕದಲ್ಲಿ ಚೆನ್ನಾಗಿದ್ದರೆ ಒಳ್ಳೆ ರಾಜಯೋಗ ಅನುಭವಿಸ್ತಾರೆ. ಗುರುವಿನ ಗುರುವಿನ ದೃಷ್ಟಿ ಬಂದಿದ್ದರೆ, ರಾಶಾಧಿಪತಿ ರವಿ ಏನಾದರೂ ಜಾತಕದಲ್ಲಿ ಕೇತುಗೆ ಅನುಕೂಲಕರವಾಗಿದ್ದರೆ ಒಂದು ಸರ್ಕಾರ ಕಡೆಯಿಂದ ಡೆವಲಪ್ಮೆಂಟ್ ಪಡೀತಾರೆ, ಸರ್ಕಾರಿ ಉದ್ಯೋಗ ಪಡೀತಾರೆ, ಎಜುಕೇಷನಲ್ಲಿ ಉನ್ನತ ಮಟ್ಟಕ್ಕೆ ಬರ್ತಾರೆ. ಒಂದು ವೇಳೆ ಏನಾದರೂ ಜಾತಕದಲ್ಲಿ ಕೇತು ಕೆಟ್ಟಿದ್ರೆ ಮಾನಸಿಕ ಸ್ಥಿಮಿತ ಕಳ್ಕೊತಾರೆ, ಬಡತನ ಅನುಭವಿಸ್ತಾರೆ, ಸ್ವಲ್ಪ ಕಾಯಿಲೆಗಳಿಗೆ ತುತ್ತಾಗ್ಬಿಡ್ತಾರೆ. ಇನ್ನು ರವಿ ಸಿಂಹರಾಶಿಯಲ್ಲಿ ಮಕ ಪುಬ್ಬ ನಕ್ಷತ್ರ ವಿಚಾರಕ್ಕೆ ಬರೋದಾದರೆ, ಪುಬ್ಬ ನಕ್ಷತ್ರಕ್ಕೆ ಅಧಿಪತಿ ಶುಕ್ರ. ಇವರು ಹೆಚ್ಚು ಸೌಂದರ್ಯ ಪ್ರಿಯರು, ಫಿಲ್ಮ್ ಆಕ್ಟ್ರೆಸ್ಟ್ಗಳು, ಜರ್ನಲಿಸಮ್ ಸ್ಟೂಡೆಂಟ್ಸು, ಆ ಥರ ಒಂದು ವಿದ್ಯಾರ್ಥಿಗಳಾಗ್ಬಿಡ್ತಾರೆ ಹೆಣ್ಮಕ್ಳು. ಮತ್ತು ಹೆಚ್ಚು ದುಂದು ವೆಚ್ಚ ಮಾಡೋದು, ಶೋಕಿ ಮಾಡೋದು, ಮತ್ತು ಅಷ್ಟು ಅಷ್ಟೇ ಸಂಪಾದನೆ ಮಾಡ್ಬೇಕಂತ ಹಠ ಮಾಡ್ತಾರೆ, ಸಾಧನೆ ಮಾಡ್ತಾರೆ, ಕೆಲಸ ಸಂಪಾದನೆ ಮಾಡ್ತಾರೆ. ಪ್ರೀತಿ ಪ್ರೇಮದಲ್ಲೆಲ್ಲ ಆ ಒಂದು ವಿಚಾರಕ್ಕೆ ಬೇಗನೆ ಒಲಿತಾರೆ, ಒಳ್ಳೆ ಬಾಳ ಸಂಗತಿನ ಆಯ್ಕೆ ಮಾಡ್ಕೋತಾರೆ. ಈ ರೀತಿ ಒಂದು ಆ ಜಾತಕದಲ್ಲಿ ಶುಕ್ರ ಚೆನ್ನಾಗಿದ್ರೆ ಇವೆಲ್ಲ ಯೋಗಗಳನ್ನ ಅನುಭವಿಸ್ತಾರೆ. ಒಂದು ವೇಳೆ ಜಾತಕದಲ್ಲಿ ಶುಕ್ರ ಕೆಟ್ಟಿದ್ರೆ ಸ್ವಲ್ಪ ಚ ಪ್ರೀತಿ ಪ್ರೇಮ ಅಂತೆಲ್ಲ ಹೋಗಿ ಜೀವನ ಹಾಳು ಮಾಡ್ಕೋತಾರೆ. ಮತ್ತು ದುಡ್ಡಿಗಾಗಿ ತಮ್ಮ ಒಂದು ಏನು ಎಜುಕೇಷನ್ನು ಅಥವಾ ವ್ಯವಹಾರ ಜ್ಞಾನ ಎಲ್ಲ ಕೆಟ್ಟ ದಾರಿಯಲ್ಲಿ ಹೋಗಿರ್ತಕ್ಕಂಥ ಪರಿಸ್ಥಿತಿ ಬಂದ್ಬಿಡ್ತದೆ. ಆದರೆ ಪುಬ್ಬ ನಕ್ಷತ್ರದವ್ರಿಗೆ ಒಂದು ಗುರುವಿನ ಬಲ ಬಂತು ಅಂದರೆ ಸದ್ಗುಣಿಯಾಗಿ, ಸದ್ಗೃಹಿಣಿಯಾಗಿ, ಒಂದು ದೈವಭಕ್ತಿಯಾಗಿ, ಆರೋಗ್ಯವಂತಳಾಗಿ, ಒಳ್ಳೆ ಗುಂಡಾದ ಶುದ್ಧವಾದ ದೇಹ ಹೊಂದಿರತಕ್ಕಂಥ ಸೌಂದರ್ಯ ಯುಕ್ತವಾದಂಥ ಒಂದು ಹೆಣ್ಣಾಗಿ ಬದುಕಿ ಬಾಳತಕ್ಕಂಥ ಎಲ್ಲ ಯೋಗ ಇರುತ್ತೆ. ಪುಬ್ಬ ನಕ್ಷತ್ರಕ್ಕೆ ಗುರುವಿನ ಯೋಗ ಇರಬೇಕು ಜಾತಕದಲ್ಲಿ. ಶುಕ್ರ ಕೆಟ್ಟಿದ್ರೆ ಗುರು ಚೆನ್ನಾಗಿದ್ರೆ ಎಲ್ಲ ರೀತಿಯ ಸುಖ ಸೌಂದರ್ಯಗಳ ಸುಖ ಭೋಗಗಳನ್ನು ಗಂಡನ ಮನೆಯಿಂದ ಅನುಭವಿಸ್ತಾಳೆ. ಇನ್ನು ಉತ್ತರ ನಕ್ಷತ್ರ ಬರೋದಾದರೆ ಉತ್ತರ ನಕ್ಷತ್ರಕ್ಕೆ ಅಧಿಪತಿ ಬಂದು ರವಿ. ಸೊ ಉತ್ತರ ನಕ್ಷತ್ರದ ಒಂದು ಗುಣ ಸ್ವಭಾವ ಹೇಗಿರುತ್ತೆ ಅಂದರೆ ಹೆಣ್ಮಕ್ಳಿಗೆ ಲೀಡರ್ಶಿಪ್ ಕ್ವಾಲಿಟಿ ಇರುತ್ತೆ, ಕಟುವಾಗಿ ಮಾತಾಡ್ತಾಳೆ, ಸ್ಟ್ರಿಕ್ಟ್ ಇರುತ್ತೆ, ಡಿಸಿಪ್ಲಿನು ಜಾಸ್ತಿ, ತಾವು ಅಂದ್ಕೊಂಡಿದ್ದೇ ಮಾಡಬೇಕು ಅನ್ನೋ ಒಂದು ಹಠ ಇರುತ್ತೆ. ಆದರೆ ಜಾತಕದಲ್ಲಿ ಗುರು ಮತ್ತು ರವಿ ಚೆನ್ನಾಗಿದ್ದರೆ ಎಲ್ಲ ರೀತಿಯ ಒಂದು ಯೋಜನೆಗಳನ್ನು ಪ್ಲ್ಯಾನ್ ಸಕ್ಸಸ್ ಮಾಡಿಕೊಂಡು ಜೀವನನ ಉನ್ನತ ಮಟ್ಟಕ್ಕೆ ಇಟ್ಕೊಳ್ಳತಕ್ಕಂಥ ಬುದ್ಧಿಶಕ್ತಿ ಇರುತ್ತೆ. ಪುಬ್ಬ ನಕ್ಷತ್ರದವ್ರಿಗೆ ಹೆಚ್ಚು ಸೌಂದರ್ಯ ಪ್ರಿಯರು ಮತ್ತು ದೇಹ ಒಂದು ದೇಹ ಶಕ್ತಿ ಜಾಸ್ತಿ ಇರುತ್ತೆ, ಕೂದಲು ಹೆಚ್ಚು ಹೆಚ್ಚಾಗಿರುತ್ತೆ ಅವ್ರಿಗೆ. ಇನ್ನು ಉತ್ತರ ನಕ್ಷತ್ರದವ್ರಿಗೆ ಹೆಂಗಿರುತ್ತೆ ಅಂದರೆ ಒಂದು ಸ್ಥೂಲವಾದ ಶರೀರ, ಉದ್ದವಾದ ಶರೀರ ಇರುತ್ತೆ. ಸೌಂದರ್ಯ ಒಂದು ಸ ಒಂದು ಸ್ವಲ್ಪ ಕಡಿಮೆ ಪ್ರಮಾಣ ಸೌಂದರ್ಯ ಪ್ರಿಯರಾದ್ರೂ ಹೆಚ್ಚು ಆರೋಗ್ಯವಂತರಾಗಿ ಬಾಳ್ತಾರೆ. ಉತ್ತರ ನಕ್ಷತ್ರದ ಎರಡು ಮೂರು ನಾಲ್ಕನೇ ಪಾದಗಳು ಬಂದು ಕನ್ಯಾ ರಾಶಿಗೆ ಬರೋ ಬರುತ್ತೆ. ಸೇಮ್ ಅದೇ ಕ್ವಾಲಿಟಿನೇ ಕನ್ಯಾ ರಾಶಿಯಲ್ಲಿ ಬಂದಾಗ ಇಲ್ಲಿ ಬುಧ ಅಧಿಪತಿ ಆಗ್ತಾನೆ. ಆವಾಗ ಉತ್ತರ ನಕ್ಷತ್ರಕ್ಕೆ ಅಧಿಪತಿ ರವಿ ಆದಾಗ ಬುಧ ರವಿ ಕಾಂಬಿನೇಷನ್ ಬರುತ್ತೆ. ಸೊ ಜಾತಕದಲ್ಲಿ ಬುಧ ಚೆನ್ನಾಗಿದ್ದರೆ ಆಟೋಮೆಟಿಕ್ಕಾಗಿ ಎಲ್ಲರ ತಕ್ಕಂತೆ ಒಂದು ಎಜುಕೇಷನ್ನು ಸಿಸ್ಟಮು, ಫ್ಯಾಮಿಲಿಯಲ್ಲಿ ಒಡಂಬಡಿಕೆ ಎಲ್ಲ ಚೆನ್ನಾಗಿರುತ್ತೆ. ಒಳ್ಳೆಯ ಒಂದು ಮೈಕಟ್ಟು ಆರೋಗ್ಯನ ಚೆನ್ನಾಗಿಟ್ಕೊಂಡು ಇವರು ಜೀವನದಲ್ಲಿ ಒಳ್ಳೆಯ ಯಶಸ್ಸು ಕಾಣೋಕ್ಕೆ ಮುಂದುವರಿಯುತ್ತಾರೆ. ಇನ್ನು ಹಸ್ತ ನಕ್ಷತ್ರಕ್ಕೆ ಬರೋದಾದರೆ ಹಸ್ತ ನಕ್ಷತ್ರದ ಅಧಿಪತಿ ಬಂದು ಚಂದ್ರ, ಇದು ಕನ್ಯಾ ರಾಶಿಗೆ ಅಧಿಪತಿ ಬಂದು ಬುಧ. ಸೊ ಚಂದ್ರ ಕನ್ಯಾ ಮತ್ತು ಆ ಬುಧ ಕಾಂಬಿನೇಷನ್ ಜಾತಕದಲ್ಲಿ ಚೆನ್ನಾಗಿದ್ದರೆ ಒಳ್ಳೆ ಕ್ಯಾಲ್ಕುಲೇಟೆಡ್ ಮೈಂಡ್ ಇರುತ್ತೆ, ಒಳ್ಳೆ ಸೌಂದರ್ಯ ಪ್ರಜ್ಞೆ ಇರುತ್ತೆ, ಮತ್ತು ಹೆಲ್ತ್ ವಿಚಾರವಾಗಿ ತುಂಬ ಕಾನ್ಷಿಯಸ್ ಇರುತ್ತೆ, ಡಾಕ್ಟ್ರ್ ಆಗುವಂಥ ಎಲ್ಲ ಯೋಗಗಳಿರುತ್ತೆ. ಇವರು ಜಾತಕದಲ್ಲಿ ಚೆನ್ನಾಗಿದ್ದು ಶನಿ ಜಾತಕದಲ್ಲಿ ಚೆನ್ನಾಗಿದ್ದರೆ ಡಾಕ್ಟ್ರ್ ಓದತಕ್ಕಂಥ ಒಂದು ಮೆಡಿಸನ್ ಓದತಕ್ಕಂಥ ಯೋಗ ಇರ್ತದೆ, ಓದ್ತಾರೆ. ಇಲ್ಲ ಸ್ವಂತ ಒಂದು ಏನಾದರೂ ಒಂದು ಮೆಡಿಕಲ್ ಶಾಪ್ ಓಪನ್ ಮಾಡೋ ಬುದ್ಧಿಶಕ್ತಿ ಇರುತ್ತೆ. ಕಾಮರ್ಸ್ ಡಿಪಾರ್ಟ್ಮೆಂಟಲ್ಲಿ ಒಳ್ಳೆಯ ಯೋಗ ಇರುತ್ತೆ, ಒಳ್ಳೆ ಸೆಕ್ರೆಟರಿ ಬ್ಯಾಂಕ್ ಮ್ಯಾನೇಜರ್ಗೆ ಸಂಬಂಧಪಟ್ಟಿದ್ದ ಕೆಲಸಗಳು, ಇಲ್ಲಾಂದರೆ ಚಾರ್ಟೆಡ್ ಅಕೌಂಟೆಂಟ್ ಆಗೋ ಎಲ್ಲ ಯೋಗಗಳು ಇವರಿಗೆ ಜಾತಕದಲ್ಲಿ ಒಣಗೂಡುತ್ತೆ. ಹಸ್ತ ನಕ್ಷತ್ರಕ್ಕೆ ಅಧಿಪತಿ ಆದಂಥ ಚಂದ್ರ ಚೆನ್ನಾಗಿರಬೇಕು, ರಾಶಿಯಾಧಿಪತಿ ಆದಂಥ ಬುಧನೂ ಚೆನ್ನಾಗಿರಬೇಕು. ಸೊ ಶನಿ ಕಾಂಬಿನೇಷನ್ ಚೆನ್ನಾಗಿ ಏನಾದರೂ ಕೂಡ ಬಂದರೆ ಇದಕ್ಕೆ ಇವರಿಗೆ ಒಂದು ಡಾಕ್ಟ್ರ್ ಆಗೋದು, ಇಲ್ಲ ಚಾರ್ಟೆಡ್ ಅಕೌಂಟ್ ಆಗೋದು ಆಗೋದು, ಇಲ್ಲ ಬ್ಯಾಂಕ್ ಮ್ಯಾನೇಜರ್ ಆಗೋದು ಎಲ್ಲ ಯೋಗ ಇರುತ್ತೆ. ದೇಹದಲ್ಲಿ ಒಂದು ಗಟ್ಟಿಮುಟ್ಟಾದ ದೇಹ ಇರುತ್ತೆ, ಮತ್ತು ಪ್ರೀತಿ ಪ್ರೇಮ ಅಂತ ಸೌಂದರ್ಯವಾದಕ್ಕಂಥ ದೇಹ ಇರುತ್ತೆ. ಹೆಚ್ಚು ಒಂದು ಒಂದು ತೃಪ್ತಿ ಸಂತೃಪ್ತಿಗಾಗಿ ತಮ್ಮ ಬಾಳ ಸಂಗಾತಿನ ನೇರವಾಗಿ ಆಯ್ಕೆ ಮಾಡ್ಕೊಳ್ಳೋ ಶಕ್ತಿ ಇರುತ್ತೆ. ಅವರು ಅದರ ಆ ಸಂತೃಪ್ತಿ ಹೊಂದಿಲ್ಲ ಅಂದರೆ ಮುಲಾಜಿಲ್ದೆ ಬಾಳ ಸಂಗಾತಿನ ಚೇಂಜ್ ಮಾಡಾಕ್ತಾರೆ ಅಂತ ಒಂದು ಮನಸ್ಥಿತಿ ಕೂಡ ಇವ್ರಿಗಿರುತ್ತೆ. ಇನ್ನು ಚಿತ್ತ ನಕ್ಷತ್ರಕ್ಕೆ ಬರೋದಾದರೆ ಚಿತ್ತ ನಕ್ಷತ್ರಕ್ಕೆ ಅಧಿಪತಿ ಬಂದು ಕುಜ ಆಗ್ತಾನೆ. ಸೊ ಇಲ್ಲಿ ಇದು ಬುಧ ರಾಶಿಯಾಧಿಪತಿಯಾಗಿ ಚಿತ್ತ ಇಲ್ಲಿ ಕುಜ ಕಾಂಬಿನೇಷನ್ ಆದಾಗ ಒಂದು ಸ್ವಲ್ಪ ಇಲ್ಲಿ ಇವರಿಗೆ ಜ ರಾಶಿಯಾಧಿಪತಿ ಬುಧ ಜಾತಕದಲ್ಲಿ ಚೆನ್ನಾಗಿದ್ದು ಕುಜ ಏನಾದರೂ ಉಚ್ಚನಾಗಿ ಕೇಂದ್ರ ಸ್ಥಾನಗಳಿದ್ದರೆ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಳ್ಳೆಯ ಯೋಗ ಇರುತ್ತೆ, ಮತ್ತು ಒಂದು ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಇರುತ್ತೆ, ಒಳ್ಳೆ ದೈಹಿಕವಾಗಿ ಗಟ್ಟಿಮುಟ್ಟಾದ ದೇಹ, ಮತ್ತು ಆರೋಗ್ಯದ ಸೌಂದರ್ಯದಲ್ಲಿ ಅಷ್ಟೊಂದು ಆಸಕ್ತಿ ಇಲ್ಲದ ಆದ್ರೂ ಆರೋಗ್ಯನ ಪ ಕಾಪಾಡಿಕೊಂಡು ಯೋಗ ಅಭ್ಯಾಸನ ಮಾಡ್ತಕ್ಕಂಥ ಎಲ್ಲ ಒಂದು ಶಕ್ತಿ ಇವ್ರಿಗಿರುತ್ತೆ. ಯಥೇಚ್ಛವಾಗಿ ಕೂದಲು, ದೇಹದಲ್ಲಿ ಕೂದಲ ಒಂದು ಬೆಳವಣಿಗೆ ಜಾಸ್ತಿ ಇರುತ್ತೆ, ಮೈಯಲ್ಲಿ ರಕ್ತ ಹೆಚ್ಚಾಗಿರುತ್ತೆ, ದುಂಡಾದ ಗುಡ್ಡ ಉದ್ದವಾದ ದೇಹ ಇರುತ್ತೆ ಇವರಿಗೆ. ಮತ್ತು ಸ್ಪೋರ್ಟ್ಸಲ್ಲಿ ಹೆಚ್ಚು ಆ್ಯಕ್ಟಿವ್ ಆಗಿರ್ತಾರೆ ಇವರು. ಮುಖ್ಯ ಪ್ರಯತ್ನ ಪಟ್ಟರೆ ಸರ್ಕಾರಿ ಉದ್ಯೋಗಕ್ಕೆ ಬೇಗನೆ ಸಂಪ ಸೆಲೆಕ್ಟ್ ಆಗುವಂಥ ಎಲ್ಲ ಯೋಗಗಳು ಇವರು ಸಾಧನೆ ಮಾಡ್ತಾರೆ ಅಂತ ಒಂದು ಬುದ್ಧಿಶಕ್ತಿ ಇರುತ್ತೆ. ಯಾಕಂದರೆ ಜಾತಕದಲ್ಲಿ ಬುಧ ಮತ್ತು ಕುಜ ಇಬ್ಬರು ಚೆನ್ನಾಗಿರಬೇಕು. ರಾಶಿಯಾಧಿಪತಿ ಆದಂಥ ಬುಧ ಮತ್ತು ನಕ್ಷತ್ರಾಧಿಪತಿ ಆದಂಥ ಕುಜ ಇಬ್ಬರು ಕೇಂದ್ರ ಸ್ಥಾನಗಳಲ್ಲಿ ಬಂದಾಗ ಒಳ್ಳೆ ಬಿಸ್ನೆಸ್ಸು, ಒಳ್ಳೆ ಒಳ್ಳೆ ಒಂದು ಸರ್ಕಾರಿ ಉದ್ಯೋಗಗಳು ಸಂಬಂಧಪಟ್ಟಿದ್ದು ಎಲ್ಲ ಯೋಗ ಇವರಿಗೆ ಹೆಣ್ಮಕ್ಳಿಗೆ ಒಣಗೂಡುತ್ತೆ. ಇದು ಈ ಮೂರು ರಾಶಿಗಳ ಒಂದು ವಿಚಾರ ಸ್ನೇಹಿತರೆ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ. ನೆಕ್ಸ್ಟ್ ಇನ್ನು ಇನ್ನು ಮೂರು ರಾಶಿಗಳ ಬಗ್ಗೆ, ಮೂರು ಮತ್ತು ಆರಿನ ರಾಶಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಎಂತಾಗುತ್ತೆ. ದಯವಿಟ್ಟು ವಿಡಿಯೋ ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಾಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮಿಕ್ಕಿದ ಆರು ರಾಶಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಒಳ್ಳೆಯದಾಗಲಿ, ನಮಸ್ತೆ.